Welcome back to my channel. So ಇವತ್ತು ನಮ್ಮ ಚಾನಲಲ್ಲಿ ಎಗ್ ಬಿರಿಯಾನಿ ಯಾವ ರೀತಿ ಮಾಡೋದು ಮನೇಲೇನೆ ಅಂತ ಹೇಳ್ಬಿಟ್ಟು ಇವತ್ತು ನೋಡೋಣ. ಸೊ ಈ ಹೋಟ್ಲಿಗೆ ಹೋಗೇ ತಿನ್ಬೇಕಂತೇನಿಲ್ಲ, ಮನೇಲೂ ಮಾಡ್ಕೊಂಡು ತಿನ್ಬೋದು. ಸೇಮ್ ಹೋಟೆಲಲ್ಲಿ ಯಾವ ರೀತಿ ಬರುತ್ತೋ ಅದೇ ಥರನೂ. ಸೊ ವಿಡಿಯೋ ಫುಲ್ಲು ನೋಡಿ ಕೊನೆ ತನಕ ತುಂಬ ಚೆನ್ನಾಗಿರುತ್ತೆ. ಸೊ ತುಂಬ ಸ್ಪೈಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಅದು ಹೋಟ್ಲಲ್ಲಿ ತಿಂದಂಗೆನೆ ಟೇಸ್ಟ್ ಬರುತ್ತೆ. ನಾನು ಹೇಳಿದ ರೀತಿ ನೀವು ಮಾಡಿದ್ರೆ ಮನೆಯಲ್ಲಿ. ಸೊ ನೋಡ್ತಾ ಇದ್ದೀರಲ್ಲ. ಸೊ ಮೊದಲನೇದಾಗಿ ನಾನಿಲ್ಲಿ 1.5 ಲೋಟ ಆಗೋಷ್ಟು ಬಾಸ್ಮತಿ ರೈಸ್ನ ತಗೊಂಡು ನೀಟಾಗಿ ಒಂದು 2-3 ಸಲ ವಾಶ್ ಮಾಡಿಬಿಟ್ಟು ಒಂದು 20 ಮಿನಿಟ್ಸ್ವರೆಗೂ ನೆನೆ ಹಾಕೋಣ. ಸೊ ನೀವು ಬೇಕಾದರೆ ನಾರ್ಮಲ್ ರೈಸಲ್ಲೂ ಮಾಡ್ಬೋದು, ಬಟ್ ಏನಪ್ಪ ಅಂದರೆ ಬಿರಿಯಾನಿ ಮಾಡೋದಕ್ಕೆ ಬಾಸ್ಮತಿ ರೈಸ್ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಬಂದ್ಬಿಟ್ಟು. ಸೊ ಅಕ್ಕಿ ನೆನಿಲಿ, ನಾವು ಅದಾದಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋಣ. ಸೊ ಏನಿಲ್ಲ, ಇಲ್ಲಿ ನಾನು ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಸೊ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡು 1.5 ಗ್ಲಾಸ್ ಅಕ್ಕಿ ಅಂತಂದರೆ 2 ಜನ ಇಲ್ಲಾಂದರೆ 3 ಜನಕ್ಕೆ ಬಿರಿಯಾನಿ ಕರೆಕ್ಟಾಗಿ ಆಗುತ್ತೆ. ಸೊ ಅದಾದಮೇಲೆ 3 ಹಸಿಮೆಣ್ಸಿನ್ಕಾಯಿ ಹಾಕಿ, ಖಾರ ಪುಡಿನೂ ಹಾಕ್ತೀವಿ ಬಿರಿಯಾನಿಗೆ ನಾವು. ಸೊ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಒಂದು 3 ಮೀಡಿಯಮ್ ಸೈಜ್ ಟೊಮೊಟೊನ ನೀವು ಕಟ್ ಮಾಡ್ಕೊಂಡು ಹಾಕ್ಕೊಂಡು ಫೈನ್ ಪೇಸ್ಟ್ ಆಗಿ ಮಿಕ್ಸಿ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನೆಕ್ಸ್ಟ್ ಪ್ರೊಸೆಸ್ ಬಂದ್ಬಿಟ್ಟು ನಾವು ಅನ್ನ ಮಾಡ್ಕೊಳ್ಳೋಣ. ಇಲ್ಲಿ 1.5 ಲೋಟ ಬಾಸ್ಮತಿ ರೈಸಿಗೆ 2.5 ಲೋಟ ನೀರು ಇಲ್ಲಾಂದರೆ 2.75 ಲೋಟ ಹಾಕ್ಬಿಟ್ಟು ನೀವು ಬೇಯಿಸ್ಬೇಕಾಗುತ್ತೆ. ಸೊ ಯಾಕಂದರೆ ಬಾಸ್ಮತಿ ರೈಸ್ ನಾರ್ಮಲ್ ರೈಸ್ ಥರ ಅಲ್ಲ, ಬೇಗ ಕುಕ್ ಆಗಿಬಿಡುತ್ತೆ, ಅದಕ್ಕೆ ಸ್ವಲ್ಪ ಕಮ್ಮಿನೇ ಹಾಕಬೇಕು ನೀರು. ಸೊ ಅದಾದಮೇಲೆ ನೀವು ಒಂದು 3 ಲವಂಗನ ಹಾಕಿ, ಅದಾದಮೇಲೆ ಒಂದು ಮರಾಠಿ ಮೊಗ್ಗನ್ನ ಹಾಕಿ, ಆಮೇಲೆ ಶಾಜೀರನ ಇದು ಆಪ್ಷನಲ್ಲು ಇದ್ದರೆ ಹಾಕಿ, ಇಲ್ಲಾಂದರೆ ಪರವಾಗಿಲ್ಲ. ಸೊ ಅದಾದಮೇಲೆ ಒಂಚೂರು ಚಕ್ಕೆ ಹಾಕಿ, ಸ್ವಲ್ಪ ದಾಲ್ಚಿನ್ನಿ ಚಕ್ಕೆ ಹಾಕಿ, ಅದಾದಮೇಲೆ ಬಿರಿಯಾನಿ ಎಲೆ ಹಾಕಿ, ಅದಾದಮೇಲೆ ಕೊನೆಯದಾಗಿ ನೀವು ಪುದೀನ ಸೊಪ್ಪನ್ನು ಹಾಗೇನೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಅಕ್ಕಿನ ಹಾಕ್ಬಿಟ್ಟು ನೀವು 70%ವರೆಗೂ ಬೇಯೋವರೆಗೂ ನಾವು ಬೇಯಿಸ್ಕೋಬೇಕಾಗುತ್ತೆ ರೈಸು. ಸೊ ಇನ್ನು 30% ಲಾಸ್ಟಲ್ಲಿ ದಮ್ ಇಡ್ತೀವಲ್ಲ ಆವಾಗ ಬೇಯುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಕುಕ್ ಆಗಬೇಕು. ಒಂದು 70 to 80% ಒಂಚೂರು ಅಕ್ಕಿ ಅಕ್ಕಿ ಆಗಿದ್ರೆ ಪರವಾಗಿಲ್ಲ. ಸೊ ಪೂರ್ತಿ ಮೆತ್ತಗೆ ಆಗಕ್ಕೆ ಬಿಡಬೇಡಿ. ಸೊ ಅದಾದಮೇಲೆ ಒಂದು 6 ಮೊಟ್ಟೆನ ನಾನಿಲ್ಲಿ ಬಾಯ್ಲ್ ಮಾಡಿಕೊಂಡು ತೊಗೊತಾ ಇದ್ದೀನಿ. ತೊಗೊಂಡ್ಬಿಟ್ಟು ಒಂದೊಂದು ಮೊಟ್ಟೆಗೂ ಈ ಥರ ಸ್ವಲ್ಪ ಚಾಕುವಿಂದ ಸ್ವಲ್ಪ ಗ್ಯಾಪ್ ಮಾಡಿ, ಯಾಕಂದರೆ ನಾವು ಫ್ರೈ ಮಾಡ್ತೀವಲ್ವ ಆಯಿಲ್ ಹಾಕ್ಬಿಟ್ಟು, ಹಂಗೆ ಹಸಿ ಮೊಟ್ಟೆನ ದಮ್ಮಿಟ್ರೆ ಎಗ್ ಬಿರಿಯಾನಿ ಚೆನ್ನಾಗಿರಲ್ಲ. ಈ ಮೊಟ್ಟೆಗಳೆಲ್ಲ ಅದನ್ನು ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಏನಪ್ಪ ಅಂದರೆ ಇಲ್ಲಿ ಯಾವಾಗಲೂ egg ನಾವು ಮೀಡಿಯಮ್ ಫ್ಲೇಮಲ್ಲೇ ಬಾಯ್ಲ್ ಮಾಡಬೇಕು, ಹೈ ಫ್ಲೇಮಲ್ಲಿ ಬಾಯ್ಲ್ ಮಾಡೋಕ್ಕೆ ಹೋಗಬೇಡಿ. ಸೊ ಅದಾದಮೇಲೆ ಇಲ್ಲಿ ಒಂದು 3 ಟೇಬಲ್ ಸ್ಪೂನ್ವರೆಗೂ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಅರ್ಶಿನ ಪುಡಿ, ಖಾರ ಪುಡಿ ಹಾಕ್ಕೊಂಡು ಈ ಥರ ನೀವು ಎಗ್ಗನ್ನ ಒಂದು 3ರಿಂದ 4 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಇವಾಗ ಒಂದು 3ರಿಂದ 4 ಟೇಬಲ್ ಸ್ಪೂನು ಆಯಿಲ್ ಹಾಕ್ಬಿಟ್ಟು ಫ್ರೈಡ್ ಆನಿಯನ್ಸ್ನ ಮಾಡ್ಕೊಳ್ಳೋಣ. ಮೀಡಿಯಮ್ ಸೈಜ್ ಆದರೆ ಒಂದು 3 ಈರುಳ್ಳಿನ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ದೊಡ್ಡ ಸೈಜ್ ಆದರೆ 2 ಸಾಕಾಗುತ್ತೆ. ಸೊ ಅದನ್ನು ಈಗ ನಾವು ಹೈ ಫ್ಲೇಮಲ್ಲಿ ಇಡಬೇಕು, ಗ್ಯಾಸ್ ಬಂದ್ಬಿಟ್ಟು. ಸೊ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಈ ರೀತಿಯಾಗಿ ಕಂಟಿನ್ಯೂಸ್ ಆಗಿ ಫ್ರೈ ಮಾಡ್ತಾ ಇರಿ, ಇಲ್ಲಾಂದರೆ ಒತ್ತೋಗ್ಬಿಡುತ್ತೆ ಈರುಳ್ಳಿ. ಸೊ ಫ್ರೈಡ್ ಆನಿಯನ್ಸ್ ಬೇಕು ನಮಗೆ ಅಂದರೆ ಮೀಡಿಯಂ ಫ್ಲೇಮಲ್ಲಿ ಇಟ್ಟರೆ ಆಗಲ್ಲ. ಸೊ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಈ ಥರ ಕಂಟಿನ್ಯೂಸ್ ಆಗಿ ನಾವು ಫ್ರೈ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಸೊ ಈ ರೀತಿಯಾಗಿ ಕೆಂಪಗಾಗ್ತಾ ಬರುತ್ತೆ ಅದು. ಸೊ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನಾವು ಸೊ ಫ್ರೈಡ್ ಆನಿಯನ್ಸ್ ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ ಅನ್ಸುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಫ್ರೈ ಆದ ತಕ್ಷಣ ನಾವು ಸೊ ಸೈಡಿಗೆ ತಕೊಂಡ್ಬಿಡೋಣ, ಅಲ್ಲೇ ಬಿಟ್ಬಿಡಿ. ಸೊ ಅದು ಒತ್ತೋಗ್ಬಿಡುತ್ತೆ. ಸೊ ಅದಾದಮೇಲೆ ಈಗ ಎತ್ತು ಸೈಡಲ್ಲಿ ಇಟ್ಕೊಂಡಿರಿ. ಸೊ ಈಗ ನಮಗೆ ಸೊ ರೈಸ್ ರೆಡಿ ಆಗಿದೆ, ಹಂಗೇನೆ ಎಗ್ಸ್ನು ಫ್ರೈ ಮಾಡ್ಕೊಂಡಿದ್ದೀವಿ, ಫ್ರೈಡ್ ಆನಿಯನ್ಸು ರೆಡಿ ಆಗಿದೆ, ಟೊಮೊಟೊ ಪ್ಯೂರಿನೂ ರೆಡಿ ಆಗಿದೆ. ಸೊ ಈಗ ಬಂದ್ಬಿಟ್ಟು ನಾವು ಸೊ ಬಿರಿಯಾನಿ ಮಾಡೋಣ. ನೀವು ಬಿರಿಯಾನಿ ಮಾಡೋಕ್ಕೆ ಕುಕ್ಕರ್ ಆದರೂ ತಗೊಳ್ಳಿ, ಇಲ್ಲಾಂದರೆ ನಾರ್ಮಲ್ ಪಾತ್ರೆನಾದರೂ ತಗೊಳ್ಳಿ, ಸೊ ಪರವಾಗಿಲ್ಲ. ಸೊ ಇವಾಗ ನಾವು ಒಂದು 5ರಿಂದ 6 ಟೇಬಲ್ ಸ್ಪೂನ್ವರೆಗೂ ಆಯಿಲ್ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಆಯಿಲು, ಯಾಕಂದರೆ ಸೊ ದಮ್ ಇಡುವಾಗ ನಾವು ಕೆಳಗಡೆ ಒತ್ತೋಗ್ಬಿಡುತ್ತೆ ಮಸಾಲೆ ಅನ್ನೋದು. ಇವಾಗ ಒಂದು ಮರಾಠಿ ಮೊಗ್ಗುನ ಹಾಕಿ, ಅದಾದಮೇಲೆ ಒಂದು ಹಾಫ್ ಇಂಚ್ವರೆಗೂ ಚಕ್ಕೆನ ಹಾಕಿ, ಸೊ ಅದಾದಮೇಲೆ ನೀವು ಇಲ್ಲಿ ಅನಾಸ ಹೂವನ್ನ ಹಾಕಿ, ಸೊ ಅದಾದಮೇಲೆ ಸೊ 4-5 ಲವಂಗನ ಹಾಕಿ, ಅದಾದಮೇಲೆ ಬಿರಿಯಾನಿ ಎಲೆನ ಹಾಕಿ. ಸೊ ನಾನಿಲ್ಲಿ ಕಮ್ಮಿ ಹಾಕ್ತಾ ಇದ್ದೀನಿ, ನೀವು ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಳಿ. ಸೊ ಅದಾದಮೇಲೆ ಒಂದು 2 ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಸೊ ಕಟ್ ಮಾಡ್ಕೊಂಡು ಹಾಕೊಂಡಾದ್ಮೇಲೆ ಸೊ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿ ಒಂದು ನಿಮಿಷದಿಂದ 2 ನಿಮಿಷವರೆಗೂ, ಸೊ ಸ್ವಲ್ಪ ಫ್ರೈ ಆಗೋವರೆಗೂ, ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನೀವು ಸೊ ಇಲ್ಲಿ ನಿಮಗೆ ನೋಡ್ತಾ ಇರುವಾಗ ಇದೇನಪ್ಪ ಇಷ್ಟು ದೊಡ್ಡ ಪ್ರೊಸೆಸ್ ಇದೆ ಅಂತ ಅನ್ನಿಸ್ತಾ ಇರ್ಬೋದು. ಸೊ ಆ ಥರ ಏನೂ ಇಲ್ಲ, ಬೇಗನೆ ಮಾಡ್ಬೋದು. ಸೊ ಅದಾದಮೇಲೆ ಒಂದು 3 ಹಸಿ ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನಾನು ಆಲ್ರೆಡಿ ಮಿಕ್ಸಿಗೂ ಹಾಕಿದ್ದೀನಿ, ಬಟ್ ಇಲ್ಲಿ ಇನ್ನೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೀನಿ. ಸೊ ನೀವು ಇಲ್ಲಿ ಮೆಣಸಿನ್ಕಾಯಿ ಹಾಕಿದ್ರೆ ಹಾಕಿ, ಇಲ್ಲ ಅಂದರೆ ಖಾರ ಪುಡಿನೇ ಜಾಸ್ತಿ ಹಾಕ್ಕೊಳ್ಳಿ. ಸೊ ಅದಾದಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಗೇನೆ, ಸೊ ಒಂದು ಅರ್ಧ ಇಂಚು ಶುಂಠಿನ ನೀವು ಸೊ ಅವಾಗಲೇ ಇನ್ಸ್ಟೆಂಟಾಗಿ ನೀವು ಮನೆಯಲ್ಲೇ ರೆಡಿ ಮಾಡ್ಕೊಂಡು ಹಾಕ್ಕೊಳ್ಳಿ. ಸೊ ರೆಡಿಮೇಡ್ ಎಲ್ಲ ಹಾಕಬೇಡಿ, ಟೇಸ್ಟ್ ಚೆನ್ನಾಗಿರಲ್ಲ. ಫ್ರೆಶ್ಶಾಗಿ ನಾವು ಅವಾಗಲೇ ಕುಟ್ಟಿ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಟೊಮೊಟೊ ಪ್ಯೂರಿ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕ್ಬಿಟ್ಟು ನೀವಿಲ್ಲಿ ಸ್ವಲ್ಪ ಇದಕ್ಕೆ ನೀರು ಸೇರಿಸ್ಕೊಂಡು ನೀವು ಸೊ ಫ್ರೈ ಮಾಡಿ. ಸೊ ಇವಾಗ ಬಂದ್ಬಿಟ್ಟು ನೆಕ್ಸ್ಟು ಚಿಟಿಕೆ ಅಷ್ಟು ಅರಿಶಿನ ಪುಡಿ ಹಾಕಿ, ಸೊ ಅದಾದಮೇಲೆ 1ರಿಂದ 1.5 ಟೇಬಲ್ ಸ್ಪೂನಷ್ಟು ನೀವು ಸೊ ಕೊರಿಯಾಂಡರ್ ಪೌಡರ್ ಅಂದರೆ ಧನಿಯಾ ಪುಡಿನ ಹಾಕಿ. ಸೊ ಅದಾದಮೇಲೆ 1 ಟೇಬಲ್ ಸ್ಪೂನ್ವರೆಗೂ ನಾನಿಲ್ಲಿ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಸೊ 1.5 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಸೊ ನಿಮಗೆ ಜಾಸ್ತಿ ಸ್ಪೈಸಿ ಬೇಡ ಅಪ್ಪ ಅಂತಂದರೆ ಒಂದು ಹಾಫ್ ಟೀ ಸ್ಪೂನ್ ಕಮ್ಮಿ ಮಾಡಿಕೊಂಡು 1 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಸೊ ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಅನ್ನಕ್ಕೂ ಉಪ್ಪು ಹಾಕಿದ್ದೀನಿ, ಹಂಗಾಗಿ ನಾನಿಲ್ಲಿ ಸ್ವಲ್ಪ ಹಾಕ್ತಾಯಿದ್ದೀನಿ ಉಪ್ಪು. ಸೊ ಅದಾದಮೇಲೆ ನಾನಿಲ್ಲಿ ಸೊ 1.5 ಇಲ್ಲ ಅಂದರೆ 2 ಟೇಬಲ್ ಸ್ಪೂನ್ವರೆಗೂ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಕಮ್ಮಿ ಹಾಕ್ತಾಯಿದ್ದೀನಿ. ಸೊ ಇದು ಖಾರನೂ ಕಡಿಮೆ ಇದೆ ನಮ್ಮದು. ಸೊ ನಮ್ಮನೇಲಿ ಖಾರ ಜಾಸ್ತಿ ತಿಂತೀವಿ. ನೀವು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲಪ್ಪ ಅಂತಂದರೆ ಒಂದು 2ರಿಂದ 2.5 ಟೇಬಲ್ ಸ್ಪೂನ್ ಹಾಕಿದ್ರೆ ಸರಿ ಹೋಗುತ್ತೆ. ಸೊ ಇದೆಲ್ಲ ಆದಮೇಲೆ ನೀವು ಒಂಚೂರು ಇದಕ್ಕೆ ನೀರು ಸೇರಿಸ್ಕೊಂಡ್ಬಿಟ್ಟು ಸೊ ಎಣ್ಣೆ ಮೇಲೆ ತೇಲೋವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ. ನೀರು ಹಾಕಿ ಫ್ರೈ ಮಾಡ್ಕೋಬೇಕು ಈ ಮಸಾಲೆ ಎಲ್ಲ ಅದನ್ನು.
ಯಾಕಪ್ಪ ಅಂದರೆ ಸೊ ಇದೆಲ್ಲ ಹಸಿ ಹಸಿ ವಾಸನೆ ಹಾಗೆ ಇದ್ಬಿಡುತ್ತೆ ನಾವು ಬರೀ ಪ್ಯೂರಿಯಲ್ಲೇ ಫ್ರೈ ಮಾಡೋದ್ರಿಂದ. ಸೊ ಈ ಥರ ಎಣ್ಣೆ ಎಲ್ಲ ತೇಲ ಆದಮೇಲೆ ಒಂದು 3 ಟೇಬಲ್ ಸ್ಪೂನ್ವರೆಗೂ ನೀವು ಸೊ ಮೊಸರನ್ನ ಸೇರಿಸ್ಕೊಂಡು, ಸೊ ಮೊಸರು ಎಲ್ಲೂ ಕಾಣಬಾರ್ದು ನಮಗೆ, ಆ ರೀತಿಯಾಗಿ ಕಲಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ಇಲ್ಲಿ ಕೂಡ ಆಯಿಲ್ ಮೇಲೆ ತೇಲೋವರೆಗೂ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಹತ್ರ ಒಂದು ವೇಳೆ ನಿಮಗೆ ಕಸೂರಿ ಮೇಥಿ ಇದ್ದರೆ ಈ ಥರ ಕ್ರಷ್ ಮಾಡ್ಕೊಂಡು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಏನು ಪರವಾಗಿಲ್ಲ. ಸೊ ಇದು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ 70% ಬಾಯ್ಲ್ ಮಾಡ್ಕೊಂಡಿರುವಂಥ ರೈಸ್ ಇದಕ್ಕೆ ಹಾಕ್ಕೊಂಬಿಡಿ. ಸೊ ನೀಟಾಗಿ ಈ ಥರ ಎಲ್ಲದಕ್ಕೂ ಸ್ಪ್ರೆಡ್ ಮಾಡಿ. ಸೊ ಸುತ್ತೂರ. ಸೊ ಇಲ್ಲಿ ರೈಸು 100% ಬಾಯ್ಲ್ ಆಗಿಲ್ಲ. ಸೊ ನೋಡ್ತಾ ಇದ್ದೀರಲ್ಲ, ಒಂದು ಟೀ ಗ್ಲಾಸಷ್ಟು ನೀರನ್ನ ನೀವು ಸೊ ಚುಂಬಿಸ್ಕೊಳ್ಳಿ ಈ ಥರ ನೀಟಾಗಿ. ಸೊ ಎಲ್ಲ ಕಡೆನೂ ಹಾಕಿ, ಕೆಳಗಡೆನೂ ಮಸಾಲೆನೂ ಇರುತ್ತಲ್ವ, ಸೊ ನೀರು ಹಾಕಬೇಕು. ಒಂದು ಟೀ ಲೋಟದವರೆಗೂ ನೀರು ಹಾಕಿ ಅದಾದಮೇಲೆ ಫ್ರೈಡ್ ಆನಿಯನ್ಸ್ನ ಸ್ಪ್ರೆಡ್ ಮಾಡಿ. ಸೊ ನೀರು ಹಾಕೋದನ್ನ ಮರಿಬೇಡಿ, ಇಲ್ಲಾಂದ್ರೆ ಒತ್ತೋಗ್ಬಿಡುತ್ತೆ. ಸೊ ಫ್ರೈಡ್ ಆನಿಯನ್ಸ್ನ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಅದಾದಮೇಲೆ ತುಪ್ಪ ಹಾಕಿದ್ರ ಮೇಲೆ ಟೇಸ್ಟ್ ಅನ್ನೋದು ನೆಕ್ಸ್ಟ್ ಲೆವೆಲ್ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ತುಪ್ಪ ಹಾಕೋದ್ರಿಂದ. ಸೊ ಅದಾದಮೇಲೆ ಸೊ ಪುದೀನ ಸೊಪ್ಪನ್ನ ಹಾಕಿ, ಸೊ ಪುದೀನ ಸೊಪ್ಪು ಹಾಕ್ಬಿಟ್ಟು ಸೊ ಲಾಸ್ಟಲ್ಲಿ ಇನ್ನೇನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಡಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನೀವು ಬೇಕಪ್ಪ ಅಂತಂದರೆ ಒಂದೆರಡು ಹಸಿ ಮೆಣಸಿನ್ಕಾಯಿನ ಸೊ ಕಟ್ ಮಾಡಿಕೊಂಡು ಇದ್ರ ಮೇಲೆ ಇಡಿ. ಸೊ ಆ ಟೇಸ್ಟು ತುಂಬ ಒಂಥರ ಹಸಿ ವಾಸನೆ ಹಾಗೆ ಇರುತ್ತೆ, ತುಂಬ ಸಖತ್ತಾಗಿರುತ್ತೆ. ಅದಾದಮೇಲೆ ಸೊ ಎಗ್ಸ್ನ ಇದ್ರೊಳಗೆ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಇಡಿ. ಸೊ ನೋಡ್ತಾ ಇದ್ದೀರಲ್ಲ, ನಾನು ಇಲ್ಲಿ 4 egg ಇಟ್ಟಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ. ಸೊ ಅದಾದಮೇಲೆ ನೀವು ಕುಕ್ಕರ್ಗೆ ಒಂದು ಪ್ಲೇಟು ಇಲ್ಲ ಅಂದರೆ ಏನಾದರೂ ಮುಚ್ಚಳ ಆದರೂ ಕರೆಕ್ಟಾಗಿ ಕುಕ್ಕರ್ ಇಡ್ಸೋ ಥರ ಇರಬೇಕು. ಸೊ ಒಂದು ಪ್ಲೇಟ್ ಇಲ್ಲ ಅಂದರೆ ತಟ್ಟೆ ಏನಾದರೂ ಇಟ್ಬಿಟ್ಟು ನೀವು ಸೊ ಅದ್ರ ಮೇಲೆ ಒಂದು ಚಂಬಲ್ಲಿ ಫುಲ್ ನೀರು ಹಾಕ್ಬಿಟ್ಟು ಇಡಿ. ಸೊ ಏನು ಮೈದಾ ಹಿಟ್ಟು ಗೀದಾ ಹಿಟ್ಟು ಎಲ್ಲ ಸುತ್ತೂರ ಸುತ್ತಿ ಅದೆಲ್ಲ ಫುಲ್ಲು ಪ್ಯಾಕ್ ಮಾಡೋದೇನು ಬೇಕಾಗಿಲ್ಲ. ನೀಟಾಗಿ ಯಾವ್ದು ಕ್ಲೋಸ್ ಆಗುತ್ತೋ ಅದು ಇಟ್ಬಿಟ್ಟು ಒಂದು ಚಂಬಿಟ್ರೆ ಸಾಕಾಗುತ್ತೆ, ದಮ್ಮಾಗೋಗ್ಬಿಡುತ್ತೆ. ಸೊ ನೋಡ್ತಾ ಇದ್ದೀರಲ್ಲ. ಸೊ ನೆಕ್ಸ್ಟ್ ಟೈಮಿಂದ ನೀವು ಬಿರಿಯಾನಿ ಬೇಕಂದ್ರೂ ಹೋಟ್ಲಲ್ಲೇ ಹೋಗಿ ತಿನ್ಬೇಕಂತೇನಿಲ್ಲ. ಸೊ ಸ್ವಲ್ಪ ಟೈಮ್ ಇದ್ದರೆ ಮನೆಯಲ್ಲೇ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಸೊ ಹೋಟೆಲ್ ಸ್ಟೈಲಲ್ಲೇ ಬರುತ್ತೆ ನಾನು ಹೇಳಿದ ರೀತಿ ನೀವು ಮಾಡಿದ್ರೆ. ಸೊ ಹಂಗೆ ಫ್ರೆಂಡ್ಸ್ ಪ್ಲೀಸ್ ಹಂಗೆ ನೋಡೋಗ್ಬೇಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಂಗೇನೆ ಒಂದು ಲೈಕ್ ಕೂಡ ಮಾಡಿ, ಶೇರ್ ಮಾಡಿ. ಸೊ ನಿಮ್ಮ ಥರನೇ ಬೇರೆಯವರು ಸೊ ನನ್ನ ರೆಸಿಪಿ ನೋಡ್ಬಿಟ್ಟು ಅವರು ಮಾಡ್ಕೊಂಡು ತಿಂದು ಎಂಜಾಯ್ ಮಾಡಲಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೇನೆ thank you all of you. So next time ಖಂಡಿತವಾಗ್ಲೂ ನಿಮ್ಮ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ, ಕಮೆಂಟ್ ಮಾಡಿ ನನಗೆ ಯಾವ ರೀತಿ ಬಂತು ಅಂತ.